ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ. ಜೋ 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 ಜೋ. ಸುತ್ತಿ ಹೊರಳಾಡದಿರು, ಮತ್ತೆ ಹಠ ಹೂಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ. ಜೋ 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 ಜೋ. ಮಲಗು ಚೆಲ್ವಿನ ಸಿರಿಯೇ, ಮಲಗು ಒಲ್ಮೆಯ ಸಿರಿಯೇ, ಮಲಗು ತೊಟ್ಟಿಲ ಸಿರಿಯೇ ದೇವರಂತೆ. ಮಲಗು ಮುದ್ದಿನ ಗಿಣಿಯೇ, ಮಲಗು ಮುದ್ದಿನ ಮಣಿಯೇ, ಮಲಗು ಚಂದಿರ ನೂರ ಹೋಗುವೆಯಂತೆ. ಮಲಗು ಚಂದಿರ ನೂರ ಹೋಗುವೆಯಂತೆ. ಮಲಗು ಚಂದಿರ ನೂರ ಹೋಗುವೆಯಂತೆ. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ. ಜೋ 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 ಜೋ. ತಾರೆಗಳು ಜರತಾರಿ ಅಂಗಿ ತೊಡಿಸುವರಂತೆ, ಚಂದಿರನ ತಂಗಿಯರು ನಿನ್ನ ಕರೆದು. ಹೂವ ಮುಡಿಸುವರಂತೆ, ಹಾಲ ಕುಡಿಸುವರಂತೆ, ವೀಣೆ ನುಡಿಸುವರಂತೆ ಸುತ್ತ ನೆರೆದು. ವೀಣೆ ನುಡಿಸುವರಂತೆ ಸುತ್ತ ನೆರೆದು, ವೀಣೆ ನುಡಿಸುವರಂತೆ ಸುತ್ತ ನೆರೆದು. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿದ್ದೆ ಬರುವಳು ಹೊದ್ದು ಮಲಗು ಮಗುವೆ. ಜೋ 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 ಜೋ. ಬಣ್ಣ ಬಣ್ಣದ ಕನಸು ಕರಗುವುದು ಬಲು ಬೇಗ, ಹಗಲು ತರುವ ನಾ ಬೆಳ್ಳಿ ಮುಗಿಲ ನಡುವೆ. ಚಿನ್ನದಂಬಾರಿಯಲಿ ನಿನ್ನ ಕಳುಹುವ ರಾಗ ಪಟದಾನೆಯ ಮೇಲೆ ಪುಟ್ಟ ಮಗುವೇ, ಪಟದಾನೆಯ ಮೇಲೆ ಪುಟ್ಟ ಮಗುವೇ, ಪಟದಾನೆಯ ಮೇಲೆ ಪುಟ್ಟ ಮಗುವೇ. ಅತ್ತಿತ್ತ ನೋಡದಿರು, ಅತ್ತು ಹೊರಳಾಡದಿರು, ನಿಧೆ ಬರುವಳು ಹೊದ್ದು ಮಲಗು ಮಗುವೆ. ಜೋ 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 ಜೋ. ಸುತ್ತಿ ಹೊರಳಾಡದಿರು, ಮತ್ತೆ ಹಠ ಹೂಡದಿರು, ನಿದೆ ಬರುವಳು ಹೊದ್ದು ಮಲಗು ಮಗುವೆ. ಜೋ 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 ಜೋ. ಹ್ಮ್. ಹ್ಮ್.